ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ರಾಜ್ಯ ಸರ್ಕಾರ ಆಸ್ತಿ ಮಾಲೀಕರಿಗೆ ಬಿ ಖಾತಾ ನೀಡುವ ಮೂಲಕ ಭರ್ಜರಿ ಬಂಪರ್ ಗುಡ್ನೆಸ್ ಅನ್ನ ನೀಡಿದೆ ಸೊ ಹಾಗಾದ್ರೆ ಬಿ ಎಂದರೇನು ಎಂದ್ರೇನು ಸ್ನೇಹಿತರೆ ಯಾವುದೇ ಖಾತಾ ಇಲ್ಲದೆ ಇರುವ ಹಾಗೂ ಅನಧಿಕೃತ ಆಸ್ತಿಗಳಿಗೆ ರಾಜ್ಯ ಸರ್ಕಾರವು ಬಿ ಖಾತ ನೀಡುವ ಮೂಲಕ ರಾಜ್ಯದ ಜನತೆಗೆ ಭರ್ಜರಿ ಬಂಪರ್ ಗುಡ್ಡಿಸನ ಕೊಟ್ಟಿದೆ ಅಂದ್ರೆ ಯಾವ ಆಸ್ತಿಗಳಿಗೆ ಯಾವ ಸೈಟ್ ಗಳಿಗೆ ಬಿ ಖಾತಾ ಇಲ್ವೋ ಡಾಕ್ಯುಮೆಂಟ್ಸ್ ಇಲ್ವೋ ಪಕ್ಕಾ ಡಾಕ್ಯುಮೆಂಟ್ಸ್ ಇಲ್ವೋ ಸರಿಯಾದ ಡಾಕ್ಯುಮೆಂಟ್ಸ್ ಇಲ್ವೋ ಅವ್ರಿಗೆ ಬಿ ಖಾತ ನೀಡುವ ಮೂಲಕ ರಾಜ್ಯ ಸರ್ಕಾರ ಭರ್ಜರಿ ಬಂಪರ್ ಗುಡ್ಡಿಸನ ಕೊಟ್ಟಿದೆ ಸೊ ಹಾಗಾದ್ರೆ ಆಸ್ತಿ ಮಾಲೀಕರು ಬಿ ಖಾತವನ್ನು ಪಡೆಯಲು ಎಷ್ಟು ಹಣ ಕಟ್ಟಬೇಕು ಎಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಇಲ್ಲಿ ವೀಕ್ಷಕರು ಕಾಮೆಂಟ್ಸ್ ಅನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ ಅನೇಕ ಜನ ವೀಕ್ಷಕರು ಬಿ ಖಾತವನ್ನು ಪಡೆಯಲು ಎಷ್ಟು ಹಣ ಕಟ್ಟಬೇಕು ಎಲ್ಲಿ ಹಣ ಕಟ್ಟಬೇಕು ಎಷ್ಟು ಟ್ಯಾಕ್ಸ್ ಅಮೌಂಟ್ ಅನ್ನ ಕಟ್ಟಬೇಕು ಎಂದು ಕಮೆಂಟ್ಸ್ ಅನ್ನು ಮಾಡ್ತಾ ಇದ್ರೆ ಸೊ ಈ ಒಂದು ವಿಡಿಯೋದಲ್ಲಿ ಬಿ ಖಾತವನ್ನು ಪಡೆಯಲು ಆಸ್ತಿ ಮಾಲೀಕರು ಎಷ್ಟು ಹಣ ಕಟ್ಟಬೇಕು ಎಷ್ಟು ಟ್ಯಾಕ್ಸ್ ಅಮೌಂಟ್ ಕಟ್ಟಬೇಕು ಎಲ್ಲಿ ಕಟ್ಟಬೇಕು ಹಾಗೆ ಯಾವ ದಿನಾಂಕದಿಂದ ಆಸ್ತಿ ಮಾಲೀಕರಿಗೆ ಬಿ ಖಾತಾ ನೀಡುವ ಪ್ರಕ್ರಿಯೆಯನ್ನು ಶುರು ಮಾಡುತ್ತಾರೆ ಎಂಬ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ಹಾಗೆ ನಿಮ್ಮೆಲ್ಲ ಸಂದೇಹಗಳಿಗೆ ಇಲ್ಲಿ ಪಕ್ಕಾ ಇನ್ಫಾರ್ಮೇಶನ್ ನಾನು ನಿಮಗೆ ತಿಳಿಸಿಕೊಡ್ತೀನಿ ಸೊ ಯಾವೆಲ್ಲ ಆಸ್ತಿ ಮಾಲೀಕರು ಬಿ ಖಾತಾಕ್ಕೆ ಅರ್ಜಿನ ಹಾಕಿದರೋ ಬಿ ಖಾತನ್ನು ಪಡೆಯಲು ವೇಟ್ ಮಾಡ್ತಿದ್ರೋ ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ಬಿಟ್ ಕೊನೆವರೆಗೂ ನೋಡಿ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹೌದು ಸ್ನೇಹಿತರೆ ಕರ್ನಾಟಕ ಸರ್ಕಾರವು ಅನಧಿಕೃತ ಆಸ್ತಿಗಳಿಗೆ ಸಂಬಂಧಿಸಿದ ಒಂದು ಬಾರಿ ಬಿ ಖಾತ ನೀಡುವುದಕ್ಕೆ ನಿರ್ಧಾರವನ್ನು ಮಾಡಿರುವಂತದ್ದು ಹೌದು ಇದೀಗ ಇನ್ನೂ ಮೂರು ತಿಂಗಳ ಅವಧಿಗೆ ಬಿ ಖಾತಾ ನೀಡುವುದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು ಸೊ ಅಲ್ಲದೆ ಬಿ ಖಾತಾ ಮಾಡಿಸಿಕೊಳ್ಳಬೇಕಾದರೆ ಎಷ್ಟು ಹಣ ಕಟ್ಟಬೇಕು ಎಷ್ಟು ದುಡ್ಡು ಕಟ್ಟಬೇಕು ಆಸ್ತಿ ತೆರಿಗೆ ಪಾವತಿ ಮಾಡಬೇಕು ಎನ್ನುವ ಗೊಂದಲಗಳು ಮುಂದುವರೆದಿದೆ ಅಲ್ಲದೆ ಬಿ ಖಾತೆಗೆ ಸಂಬಂಧಿಸಿದಂತೆ ಆಸ್ತಿದಾರರು ಯಾವ ವಿಷಯಕ್ಕೆ ಹೆಚ್ಚು ಪ್ರಶ್ನೆಗಳನ್ನು ಕೇಳುತ್ತಾರೆ ಹಾಗೆ ಆಸ್ತಿ ಮಾಲೀಕರು ಬಿ ಖಾತವನ್ನು ಪಡೆಯಲು ಎಷ್ಟು ದುಡ್ಡು ಕಟ್ಟಬೇಕು ಎನ್ನುವ ನಿಮ್ಮೆಲ್ಲ ಸಂದೇಹಗಳಿಗೆ ಇಲ್ಲದೆ ಇನ್ಫಾರ್ಮೇಷನ್ ಅದು ಸ್ನೇಹಿತರೆ ಯಾವುದೇ ಖಾತಾ ಇಲ್ಲದೆ ಇರುವ ಹಾಗೂ ಅಧಿಕೃತ ಆಸ್ತಿಗಳಿಗೆ ರಾಜ್ಯ ಸರ್ಕಾರವು ಬಿ ಖಾತ ನೀಡುವ ಮೂಲಕ ಬರ್ದರೆ ಬಂಪರ್ ಗುಡ್ ನ್ಯೂಸ್ ಅನ್ನು ನೀಡಿದೆ ಆದರೆ ಬಿ ಖಾತ ಪಡೆದುಕೊಳ್ಳುವಾಗ ಎಷ್ಟು ದುಡ್ಡು ಕಟ್ಟಬೇಕು ಎನ್ನುವ ಗೊಂದಲ ಇನ್ನೂ ಕೂಡ ಇದೆ ಸೊ ಬಿ ಖಾತ ಹಾಗೂ ಎ ಖಾತ ವಿಚಾರದಲ್ಲಿ ರಾಜ್ಯ ಸರ್ಕಾರವೇ ಗುಡ್ ನ್ಯೂಸ್ ನೀಡಿದರು ಕೆಲವು ಸರ್ಕಾರಿ ಅಧಿಕಾರಿಗಳು ಲಂಚ ಪಡೆಯುತ್ತಿದ್ದಾರೆ ಹಾಗೂ ತಾಂತ್ರಿಕ ಸಮಸ್ಯೆ ಆಗುತ್ತಿದೆ ಎನ್ನುವ ವಿಚಾರವು ಪದೇ ಪದೇ ಚರ್ಚೆಯಾಗುತ್ತಿದೆ ಇದರೊಂದಿಗೆ ಎಷ್ಟು ತೆರಿಗೆ ಕಟ್ಟಬೇಕು ಎನ್ನುವ ಬಗ್ಗೆಯೂ ಗೊಂದಲ ಮುಂದುವರೆದಿದೆ ಸೊ ಹಾಗಾದರೆ ಆಸ್ತಿ ಮಾಲೀಕರು ಬಿ ಖಾತಾವನ್ನು ಪಡೆದುಕೊಳ್ಳಲು ಎಷ್ಟು ಹಣ ಕಟ್ಟಬೇಕು ಎಷ್ಟು ತೆರಿಗೆವನ್ನು ಕಟ್ಟಬೇಕು ಎನ್ನುವ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ ಸ್ನೇಹಿತರೆ ಹೌದು ಕೆಲವೊಂದು ಪ್ರಮುಖ ನಗರಗಳಲ್ಲಿ ಆಸ್ತಿದಾರರು ಬಿ ಖಾತೆ ಮಾಡಿಸಿಕೊಳ್ಳಲು ದುಪ್ಪಟ್ಟು ತೆರಿಗೆ ಪಾವತಿ ಮಾಡಬೇಕು ಎನ್ನುವ ತಪ್ಪು ಸಂದೇಶ ಸೃಷ್ಟಿಯಾಗಿದ್ದು ಜನ ಗೊಂದಲದಲ್ಲಿ ಇದ್ದಾರೆ ಹೌದು ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ಮನೆಗಳು ಹಾಗೂ ನಿವೇಶನಗಳನ್ನು ಭೀಖಾತ ಮಾಡಿಸಿಕೊಳ್ಳಬೇಕಾದರೆ ಒಂದು ವರ್ಷದ ತೆರಿಗೆಯನ್ನು ದುಪ್ಪಟ್ಟು ಕಟ್ಟಿಸಿಕೊಳ್ಳಬೇಕಾಗಿದೆ ಅಂದ್ರೆ ನೀವು ಯಾವ ವರ್ಷದಲ್ಲಿ ಭೀಕಾತವನ್ನು ಮಾಡಿಸಿಕೊಳ್ಳುತ್ತಿರೋ ಆ ವರ್ಷದಲ್ಲಿ ನೀವು ಟ್ಯಾಕ್ಸ್ ಅಮೌಂಟ್ ಅನ್ನ ಎರಡು ವರ್ಷದ ಡಬಲ್ ಆಗಿ ಕಟ್ಟಬೇಕು ಅಷ್ಟೆಷ್ಟ್ರೆ ಆದ್ರೆ ಕೆಲವೊಂದು ಕಡೆ ಈ ಬಗ್ಗೆ ಗೊಂದಲ ಒಂದುವರೆದಿದೆ ರಾಜ್ಯ ಸರ್ಕಾರ ಕೊಟ್ಟಿರುವ ಮಾಹಿತಿ ಪ್ರಕಾರ ನೀವು ಯಾವ ವರ್ಷದಲ್ಲಿ ಒಟ್ಟು ಖಾತನ್ನು ಮಾಡಿಸಿಕೊಳ್ಳುತ್ತಿರೋ ಆ ವರ್ಷದಲ್ಲಿ ದುಪ್ಪಟ್ಟು ಡಬಲ್ ಆಸ್ತಿ ತೆರಿಗೆಯನ್ನು ಕಟ್ಟಿದ್ರೆ ಸಾಕು ಇದೆ ಸೊ ಈ ರೀತಿಯಾಗಿ ಆಸ್ತಿ ಮಾಲೀಕರಿಗೆ ಬಿ ಖಾತವನ್ನು ಮಾಡಿಸಿಕೊಳ್ಳಲು ಎಷ್ಟು ಹಣ ಕಟ್ಟಬೇಕು ಎಷ್ಟು ಟ್ಯಾಕ್ಸ್ ಅಮೌಂಟ್ ಕಟ್ಟಬೇಕು ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ ಹೌದು ನೀವು ಬಿ ಖಾತವನ್ನು ಮಾಡಿಸಿಕೊಳ್ಳಲು ಹೋಗ್ತಿರಲ್ವಾ ಅವಾಗ ಒಂದು ವರ್ಷದ್ದು ಡಬಲ್ ಆಗಿ ಕಟ್ಟಬೇಕು ಹೌದು ಆ ವರ್ಷದಲ್ಲಿ ಎಷ್ಟು ಇದೆಯೋ ಟ್ಯಾಕ್ಸ್ ಅಮೌಂಟ್ ಅದನ್ನ ಡಬಲ್ ಆಗಿ ಕಟ್ಟಿದ್ರೆ ಸಾಕು ಇದಕ್ಕಿಂತ ನೀವು ಹೆಚ್ಚಿನ ಅಮೌಂಟ್ ಕಟ್ಟುವ ಹಾಗಿಲ್ಲ ಅಷ್ಟೇ ಅಲ್ಲದೆ ಬಿ ಖಾತವನ್ನು ಏಕಾತ ಆಸ್ತಿಯನ್ನಾಗಿ ಮಾಡೋದಕ್ಕೆ ಶುಲ್ಕ ಎಷ್ಟು ಎನ್ನುವುದು ಆನ್ಲೈನ್ ಮೂಲಕ ಪ್ರತಿಯೊಬ್ಬರು ಕೂಡ ಚೆಕ್ ಮಾಡಬಹುದು ಹಾಗೆ ಈ ಎಲ್ಲ ಪ್ರಕ್ರಿಯೆಯು ಇದೇ ಆಗಸ್ಟ್ ಹದಿನೈದರ ಒಳಗಾಗಿ ಆಗಲಿದೆ ಎಂದು ಬಿಬಿಎಂಪಿಯ ಕಂದಾಯ ವಿಭಾಗದ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸೊ ಈ ಮಾಹಿತಿ ಆಸ್ತಿ ಮಾಲೀಕರಿಗೆ ಬರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು ಸೊ ಯಾವ ಆಸ್ತಿ ಮಾಲೀಕರಿಗೆ ತಮ್ಮ ಆಸ್ತಿಗಳಿಗೆ ಡಾಕ್ಯುಮೆಂಟ್ಸ್ ಇಲ್ವೋ ಸರಿಯಾದ ಡಾಕ್ಯುಮೆಂಟ್ಸ್ ಇಲ್ವೋ ಅವರು ಬಿಖಾತನ್ನು ಮಾಡಿಸಿಕೊಳ್ಳಲು ಒಂದು ವರ್ಷದ ತೆರಿಗೆಯನ್ನು ದುಪ್ಪಟ್ಟು ಕಟ್ಟಿದೆ ಸಾಕು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲ ಆಸ್ತಿ ಮಾಲೀಕರಿಗೆ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ watching